ಬೇಕು. We want justice. We want justice. ಅಯ್ಯಯ್ಯೋ, ಅಯ್ಯಯ್ಯೋ. ಅಯ್ಯಯ್ಯೋ, ಅಯ್ಯಯ್ಯೋ. ಅಯ್ಯಯ್ಯೋ, ಅಯ್ಯಯ್ಯೋ. ಅಯ್ಯಯ್ಯೋ, ಅಯ್ಯಯ್ಯೋ. ಅಯ್ಯಯ್ಯೋ, ಅಯ್ಯಯ್ಯೋ. We want justice. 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 ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಹೇಳಿ ಧಿಕ್ಕಾರ.
ನಾವು ಫ್ರೀಡಮ್ ಪಾರ್ಕ್ ಹೋದ್ರೆ ಅವ್ರು ಏನು ಹೇಳ್ತಾರೆ, ಯೂನಿವರ್ಸಿಟಿ ಅವರು, ಇದು ಅಥಾರಿಟಿ ಮ್ಯಾನೇಜ್ಮೆಂಟ್ ನಮಗೆ ಸುಮ್ಮನೆಪ್ಪ, ನಾವು ನೋಟಿಸ್ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇಲ್ಲಿ ಹೋರಾಟ ಮಾಡ್ತೀವಿ.
ನಿನ್ನೆಯಿಂದ ಸತತವಾಗಿ ವಿದ್ಯಾರ್ಥಿಗಳೆಲ್ಲ ಅವರ ಕ್ಲಾಸ್ಗಳನ್ನು ಮಿಸ್ ಮಾಡಿಕೊಂಡು, ಎಕ್ಸಾಮ್ಗಳನ್ನ ಮಿಸ್ ಮಾಡ್ಕೊಂಡು ಇಲ್ಲಿ ಬಂದು ಕೂತು ಹೋರಾಟ ಮಾಡ್ತಿದ್ದಾರೆ. ಯಾಕೆ ಮಾಡ್ತಿದ್ದಾರೆ ಅಂತಂದರೆ, ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಅಂಡರ್ನಲ್ಲಿ ಪ್ರೈವೇಟ್ ಅಗ್ರಿಕಲ್ಚರ್ ಕಾಲೇಜ್ಗಳಿಗೆ ಅಫಿಲಿಯೇಷನ್ ನೀಡುವಂತಹ ಒಂದು ನೋಟಿಫಿಕೇಷನನ್ನು ಕಾಲೇಜ್ ರಿಲೀಸ್ ಮಾಡಿರುತ್ತೆ. ಇದ್ರ ವಿರುದ್ಧವಾಗಿ, ಯಾಕಂತಂದರೆ ಇದು ನಮ್ಮ ಭವಿಷ್ಯಕ್ಕೆ ಕುತ್ತು ತರುವಂಥ ಡಿಸಿಷನ್. ಇವಾಗ ಹೇಗಂತಂದರೆ, ಇವಾಗ ಎಕ್ಸಾಂಪಲ್ ಹೇಳ್ತಾರೆ, ಇಂಜಿನಿಯರಿಂಗ್ ಸೆಕ್ಟರ್ಗಳಲ್ಲೂ ಪ್ರೈವೇಟ್ ಅಗ್ರಿಕಲ್ಚರ್ ಕಾಲೇಜ್ಗಳಿವೆ, ಅವ್ರು ಸರ್ವೈವ್ ಆಗ್ತಿಲ್ವಾ, ಅವ್ರ ನಡುವೆ ಕಾಂಪಿಟೇಷನ್ ಇದ್ರು ಸರ್ವೈವ್ ಆಗ್ತಿಲ್ವಾ ಅಂತ. ಆದರೆ ಅವ್ರಿಗಿರುವಷ್ಟು ಅವಕಾಶಗಳು ನಮಗಿದೆಯಾ? ಅವ್ರಿಗಿರುವಷ್ಟು IT BT ಸೆಕ್ಟರ್ಗಳು, ಪ್ರೈವೇಟ್ ಕಂಪನೀಸ್ಗಳು, ಹುದ್ದೆಗಳು ನಮಗಿದೆಯಾ? ನಮ್ಮ ಕೃಷಿ ಇಲಾಖೆಯ ಕೆಲಸ ಅಥವಾ ಹುದ್ದೆಗಳನ್ನೇ ಇಂಜಿನಿಯರಿಂಗ್ ಸೆಕ್ಟರ್ನವ್ರು ಬಂದು ತಗೋತಿರುವಾಗ, ಇಂಥ ಪರಿಸ್ಥಿತಿಯಲ್ಲಿ ಆಲ್ರೆಡಿ ಪಾಸ್ಡ್ ಔಟ್ ಆಗಿರುವಂಥ 15-20 ಸಾವಿರ ವಿದ್ಯಾರ್ಥಿಗಳು ಕೆಲಸ ಇಲ್ಲದೆ 10,000, 15,000ಕ್ಕೆ ಯಾವ್ದ್ಯಾವುದೋ ಬೇರೆ ಬೇರೆ ಸೆಕ್ಟರ್ಗಳಲ್ಲಿ ಕೆಲಸ ಮಾಡ್ತಿರುವಾಗ, ಇಂಥ ನಿರುದ್ಯೋಗದ ಪರಿಸ್ಥಿತಿಯಲ್ಲಿ ಪ್ರೈವೇಟ್ ಅಗ್ರಿಕಲ್ಚರ್ ಕಾಲೇಜುಗಳಿಗೆ ಪರ್ಮಿಷನ್ ಕೊಟ್ಟು ಯಾರ ಒಳಿತಿಗಾಗಿ ವಿಶ್ವವಿದ್ಯಾಲಯ ಸಪೋರ್ಟ್ ಮಾಡ್ತಿದೆ? ಅವರನ್ನು ನಂಬಿರೋ ವಿದ್ಯಾರ್ಥಿಗಳಿಗ, ರೈತರ ಮಕ್ಕಳಿಗ, CET ಬರೆದ್ಬಿಟ್ಟು ಬಂದು ಇಲ್ಲಿ ಚೆನ್ನಾಗಿ ಓದಿ ಏನೋ ಸಾಧನೆ ಮಾಡಬೇಕು ಅಂತ ಬಂದಿರೋ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡ್ತಿದ್ಯಾ ನಮ್ಮ ಕೃಷಿ ವಿಶ್ವವಿದ್ಯಾಲಯ? ಅದಕ್ಕೋಸ್ಕರ ನಾವೆಲ್ಲರೂ ನಮ್ಮ ಭವಿಷ್ಯದ ಭಯದಿಂದ ಇಲ್ಲಿ ಬಂದು ಕೂತಿದ್ದೀವಿ.
ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಏನಿವ ಸಂದರ್ಭದಲ್ಲಿ ಖಾಸಗಿ ಅಗ್ರಿಕಲ್ಚರ್ ಕಾಲೇಜುಗಳು ಅಫಿಲಿಯೇಷನ್ ಕೊಡ್ತಾ ಇದೆ, ಅನುಮೋದನೆ ಕೊಡ್ತಾ ಇದೆ. ಇದರಿಂದ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ರೈತರ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರ ವಿರುದ್ಧವಾಗಿ ನಾವು ಕೃಷಿ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು ದಿನಾಂಕ ನಿನ್ನೆ ವೈಸ್ ಚಾನ್ಸಲರ್ ಹತ್ರ ಇಲ್ಲಿ ಪ್ರತಿಭಟನೆ ಮಾಡಿ ಅವ್ರು ಮೀಟ್ ಮಾಡಿ ಮೆಮೊರಂಡಮ್ ಕೊಟ್ಟಿದ್ವಿ. ಆದರೆ ಮೆಮೊರಂಡಮ್ಗೆ ಯಾವ್ದಾದ್ರು ರಿಸೀಟ್ ಅವ್ರು ಕೊಡ್ತಾ ಇಲ್ಲ ಅವರು. ನಾವು ಇಲ್ಲಿ ಪೊಲೀಸರ ಬಂದು ಏನು ಸೇರ್ಕೊಂಡಿದ್ರೆ ಅವ್ರು ಹೇಳ್ತಾ ಇದ್ದಾರೆ, ನೀವು ಹೋರಾಟ ಮಾಡಿದ್ರೆ ಫ್ರೀಡಮ್ ಪಾರ್ಕ್ ಹೋಗಿ ಮಾಡಿ ಅಂತ. ಫ್ರೀಡಮ್ ಪಾರ್ಕ್ ಹೋಗಿ ಮಾಡಿದ ಸಂದರ್ಭದಲ್ಲಿ ನಮಗೆ ಅಲ್ಲಿ ಅಗ್ರಿಕಲ್ಚರ್ ಮಿನಿಸ್ಟರ್ ಆಗ್ಬೋದು, ಬೇರೆ ಹೈಯರ್ ಅಥಾರಿಟೀಸ್ ಬಂದಾಗ ನೀವು ನಿಮ್ಮ ಯೂನಿವರ್ಸಿಟಿ ಇಂಟಿಮೇಟ್ ಮಾಡಿದ್ರಾ, ಅವರಿಗೆ ಗಮನಕ್ಕೆ ತಂದಿದ್ದೀರಾ ಅಂತ ಕೇಳಿದಾಗ ನಮ್ಮ ಹತ್ರ ಅವರೇನು ಒಂದು ಏನು ಮೆಮೊರಂಡಮ್ ಕೊಟ್ಟಿರೋದಕ್ಕೆ ರಿಸೀವ್ಡ್ ಕೊಟ್ಟಿಲ್ಲ, ಯಾವುದೇ ರೀತಿಯ ಪ್ರೂಫ್ ಇಲ್ಲ ನಮ್ಮ ಹತ್ರ. ಆ ರೀತಿಯಾಗಿ ಈ ಕೃಷಿ ವಿಶ್ವವಿದ್ಯಾಲಯದ ಏನು ನಿರ್ಧಾರಗಳಿದ್ದಾವೆ ಇವು ಎಲ್ಲ ರೈತರ ಮಕ್ಕಳ ವಿರುದ್ಧವಾಗಿದ್ದಾವೆ. ಮತ್ತು ಪ್ರೈವೇಟ್ ಅಗ್ರಿಕಲ್ಚರ್ ಕಾಲೇಜುಗಳಿಗೆ ಏನಾದ್ರು ಅಫಿಲಿಯೇಷನ್ ಕೊಟ್ಟರೆ ಅಲ್ಲಿ ಪಾಸ್ ಔಟ್ ಆದಂಥ ವಿದ್ಯಾರ್ಥಿಗಳು ಏನಿದ್ದಾರೆ ಅವ್ರಿಗೆ 8, 9 ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಗ್ರೇಡ್ಗಳನ್ನ ಯಾವುದೇ ರೀತಿಯಾದ ಮಾನದಂಡಗಳನ್ನ ಅನುಸರಿಸದೆ ಕೊಡ್ತಾರೆ. ಈ ಕೃಷಿ ವಿಶ್ವ ಗೌರ್ಮೆಂಟ್ ಯೂನಿವರ್ಸಿಟಿನಲ್ಲಿ ಕಾಲೇಜ್ಗಳು ಏನು ಓದ್ತಾರಲ್ಲ ವಿದ್ಯಾರ್ಥಿಗಳು, ಅವರು ಏನು ಕಷ್ಟಪಟ್ಟು ಓದಂಥ ವಿದ್ಯಾರ್ಥಿಗಳು ಯಾವುದೇ ರೀತಿಯಾದ ಬೆಲೆ ಇರಲ್ಲ. ಇವಾಗ ನಾವು ನಿನ್ನೆ ಮೀಟ್ ಮಾಡಿದ ಸಂದರ್ಭದಲ್ಲಿ VC sir ಹೇಳಿದ್ರು, ಏನೋಡಪ್ಪ ಮಹಾರಾಷ್ಟ್ರದಲ್ಲಿ, ಆಂಧ್ರ ಪ್ರದೇಶದಲ್ಲಿ, ಮತ್ತು ಮಧ್ಯಪ್ರದೇಶದಲ್ಲಿ, ತಮಿಳುನಾಡಲ್ಲೆಲ್ಲ ಪ್ರೈವೇಟ್ ಅಗ್ರಿಕಲ್ಚರ್ ಕಾಲೇಜುಗಳಿಗೆ ಅಫಿಲಿಯೇಷನ್ ಸಿಕ್ಕಿದೆ ಅಂತ. ಆದರೆ ಅವ್ರು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಮಹಾರಾಷ್ಟ್ರ ತಗೊಂತಿರಲ್ಲ ನೈಬರಿಂಗ್ ಸ್ಟೇಟು, ನಮ್ಮ ನೈಬರಿಂಗ್ ಸ್ಟೇಟ್ ಕೇರಳ ಇದೆ, ಕೇರಳದಲ್ಲಿ ಯಾವುದೇ ರೀತಿಯಾದ ಪ್ರೈವೇಟ್ ಅಗ್ರಿಕಲ್ಚರ್ ಕಾಲೇಜುಗಳಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಅದನ್ನೇ ಯಾಕೆ ಉದಾಹರಣೆ ಕಾಣ್ತಾ ಇಲ್ಲ? ಏನು ಅಂದರೆ 1969 ಇಸ್ವಿಯಿಂದ ಹೇಳ್ತಾರೆ ಪ್ರಾವಿಷನ್ ಐತೆ ಹಂಗಾಗಿ ಕೊಡ್ತಾ ಇದೀವಿ ಅಂತ. ಆದ್ರೆ ಪ್ರಾವಿಷನ್ ಅವತ್ತಿಂದ ಇವತ್ತಿನ ತನಕ ಇದೆ ತಾನೆ, 2024 ತನಕ. ಅಷ್ಟಿಸಿಂದ ಇಲ್ದಿದ್ದು ಈಗ ಯಾಕೆ 2016ರಲ್ಲಿ ಒಂದು 3 ಅಗ್ರಿಕಲ್ಚರ್ ಕಾಲೇಜುಗಳಿಗೆ, ಪ್ರೈವೇಟ್ ಅಗ್ರಿಕಲ್ಚರ್ ಕಾಲೇಜುಗಳಿಗೆ ಪರ್ಮಿಷನ್ ಕೊಟ್ಟಿತ್ತು. ಅವತ್ತು 2018ರಲ್ಲಿ ಇದೇ ಕೃಷಿ ವಿದ್ಯಾರ್ಥಿಗಳೆಲ್ಲ ಹೋರಾಟ ಮಾಡಿ ಬೆಂಗಳೂರು ಚಲೋ ಅಂತಕ್ಕಂಥ ಪ್ರತಿಭಟನೆ ಮಾಡಿದ್ರು. ಅದೇ ಸಂದರ್ಭದಲ್ಲಿ HD Kumaraswamy ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ರು. ಅವರು ವಿಧಾನಸಭೆಯಲ್ಲಿ ಒಂದು ವಿಧೇಯಕ ಮಂಡನೆ ಮಾಡಿ ಈ ಒಂದು ರೈ ಟೆಕ್ನಾಲಜಿ ಅಂತಕ್ಕಂಥ ಇನ್ಸ್ಟಿಟ್ಯೂಷನ್ಗೆ ನೀಡತಕ್ಕಂಥ ಪರ್ಮಿಷನ್ನ ಹಿಂಪಡಿತಾರೆ. ಅದೇ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಈ ಏನು ಒಂದು ಇಡನ್ ಅಜೆಂಡಾ ಇಟ್ಕೊಂಡು ಹೋಗ್ತಾ ಇದ್ದಾರೆ, ಕಾಣದ ಕೈಗಳು ಕೆಲಸ ಮಾಡ್ತಾರೆ, ಸರ್ಕಾರದ ಒತ್ತಡವೂ ಸಹ ಇದರಲ್ಲಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಸರ್ಕಾರದ ಒತ್ತಡಕ್ಕಿಂತ ಮಣಿದು ಇವತ್ತು ಯೂನಿವರ್ಸಿಟಿಯವರು ಪ್ರೈವೇಟ್ ಅಗ್ರಿಕಲ್ಚರ್ ಕಾಲೇಜುಗಳಿಗೆ ಅಫಿಲಿಯೇಷನ್ ಕೊಡಲಿಕ್ಕೆ ಹೊರಟಿದ್ದಾರೆ. ಇದು ವಿರುದ್ಧವಾಗಿ ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನು ಕೈಗೊಳ್ತೇವೆ. ಇಡೀ ರಾಜ್ಯದ ಕೃಷಿ ಸಮೂಹ ಏನಿದೆ, 6 ಅಗ್ರಿಕಲ್ಚರ್ ಯೂನಿವರ್ಸಿಟಿ ಆಗ್ಬೋದು, 24 ಅಗ್ರಿಕಲ್ಚರ್ ಕಾಲೇಜ್ಗಳು, ಹಲವಾರು ವಿದ್ಯಾರ್ಥಿಗಳು ಸೇರ್ಕೊಂಡು ಮುಂದಿನ ದಿನಗಳಲ್ಲಿ ಫ್ರೀಡಮ್ ಪಾರ್ಕ್ ಆಗ್ಬೋದು, ಬೇರೆ ಬೇರೆ ರೀತಿಯಂಥ ಹೋರಾಟಗಳನ್ನ ರೂಪಿಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಸ್ಪಷ್ಟ.
ನಿಮ್ಮ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರೆ ನಿಮ್ಮ ಮುಂದಿನ ಕ್ರಮ ಏನಿರುತ್ತೆ, ಯಾವ ರೀತಿ ನೀವು ಹೋರಾಟ ಮುಂದುವರಿಸ್ತೀರಾ?
ಮನ್ಗೆ ನಾವು ಫಸ್ಟ್ ಏನು ಹೇಳಿ ಇಷ್ಟಪಡ್ತೀನಿ, ಸರ್ಕಾರ ಸ್ಪಂದಿಸಲಿಕ್ಕಿಂತ ಮುಂಚೆ ಯೂನಿವರ್ಸಿಟಿ ಅವರು ಎಲ್ಲ ಅಥಾರಿಟಿ ವೈಸ್ ಚಾನ್ಸಲರ್ ಹತ್ರ ಐತೆ. ಅವ್ರ ಅಫಿಷಿಯಲ್ ವೈಸ್ ಚಾನ್ಸಲರ್ ಮತ್ತೆ ಬೋರ್ಡ್ ಮೆಂಬರ್ಸ್ ಇರ್ತಾರೆ ಯೂನಿವರ್ಸಿಟಿ ಆಡಳಿತ ಮಂಡಳಿ ಸದಸ್ಯರು. ಇವ್ರ ನಿರ್ಧಾರ ಏನು ತಗೊಂತಾರೆ ನೋಡಿ, ಇವ್ರು ಕೈಗೊಳ್ತಕ್ಕಂಥ ನಿರ್ಧಾರದ ಮೇಲೆ ನಿಂತಿದೆ. ಇವರು ಯೂನಿವರ್ಸಿಟಿ ಬೋರ್ಡ್ ಮೆಂಬರ್ 5 ಜನದಲ್ಲಿ 3 ಜನ ಏನಾರು ಅವರು ಪರ ವಿರುದ್ಧವಾಗಿ ಮಾತಾಡ್ರೆ ಅದನ್ನ ಏನು ಬೆಳೆಯತಕ್ಕಂಥ ಮರನ ಚಿಕ್ಕರಲ್ಲೇ ಚೂಟಾಕ್ಬೋದು. ನಾವು ಸರ್ಕಾರದ ಮಟ್ಟಕ್ಕೆ ಹೋಗಿ ವಿಧಾನಸೌಧದ ಮುಂದೆ ಚಳುವಳಿ ಮಾಡ್ತಕ್ಕಂಥ ಅವಶ್ಯಕತೆ ಇರಲ್ಲ, ಫ್ರೀಡಮ್ ಪಾರ್ಕ್ ಹೋಗಿ ಚಳುವಳಿ ಮಾಡ್ತಕ್ಕಂಥ ಅವಶ್ಯಕತೆ ಇರಲ್ಲ, ಇಲ್ಲೇ ಚೂಟಾಕ್ಬೋದು. ಆದ್ರೆ ಆ ಕೆಲಸವನ್ನ ವಿದ್ಯಾರ್ಥಿಗಳ ಪರವಾಗಿ ಏನು ಯೂನಿವರ್ಸಿಟಿ ಆಗ್ಬೋದು, ಯೂನಿವರ್ಸಿಟಿ ಬೋರ್ಡ್ ಮೆಂಬರ್ಸ್ ಅವರು ವೈಸ್ ಚಾನ್ಸಲರ್ ಮಾಡ್ತಾ ಇಲ್ಲ, ವಿದ್ಯಾರ್ಥಿ ವಿರೋಧವಾಗಿ ಅವರು ತಮ್ಮ ನಿರ್ಧಾರಗಳನ್ನ ಕೈಗೊಳ್ತಾ ಇದ್ದಾರೆ. ಹಾಗಾಗಿ ನಾವು ಅವ್ರ ವಿರುದ್ಧನೇ ಹೇಳ್ತಾ ಇದೀವಿ, ರಾಜ್ಯ ಸರ್ಕಾರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ, ಮತ್ತೆ ಯೂನಿವರ್ಸಿಟಿ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ.
ಇಲ್ಲಿ ಬಂದಿದ್ದಂತಹ ಪ್ರತಿಯೊಬ್ಬರು ಸಹ ಕೇಳ್ತಾ ಇದ್ದಂತಹ ಪ್ರಶ್ನೆ ಒಂದೇ, ಖಾಸಗೀಕರಣದಿಂದ ನಿಮ್ಮೆಲ್ಲರಿಗೂ ಆಗ್ತಾ ಇರುವಂತಹ ನಷ್ಟ ಏನು ಅಂತ. ನಷ್ಟ ನಾವೀಗ ತಿಳ್ಕೊಬೇಕಾಗಿಲ್ಲ, ಈಗಾಗಲೇ ಹಿಂದೆ ನಡೆದು ಹೋಗಿದೆ. ಆ ನಷ್ಟ ಏನು ಅಂತ ನಾವಿವಾಗ ಅರ್ಥ ಮಾಡ್ಕೋಬೇಕು. ಹಿಂದೆ ಆಗ್ಲೇ ಎಸ್ಟಾಬ್ಲಿಷ್ ಆಗಿರುವಂತಹ ಎಷ್ಟೋ ಇಂಜಿನಿಯರಿಂಗ್ ಕಾಲೇಜಸ್, ಉದಾಹರಣೆಗೆ ರಾಯ್ಟೆಕ್ ಆಗಿರ್ಬೋದು, ನನ್ನದೇ ಊರಾದ ದೊಡ್ಡಬಳ್ಳಾಪುರದಲ್ಲೇ ಎಸ್ಟಾಬ್ಲಿಷ್ ಆಗಿರುವಂತಹ ಇಂಜಿನಿಯರಿಂಗ್ ಕಾಲೇಜಸ್ ಇದೆ. ಅಂತಹ ಕಾಲೇಜಸ್ಗಳಲ್ಲಿ ಒಂದು ವರ್ಷಕ್ಕೆ 2000 ಔಟ್ಪುಟ್, ಅಂದ್ರೆ ನಮ್ಮ ಒಂದು ಯೂನಿವರ್ಸಿಟಿಯಿಂದ ಒಂದು ವರ್ಷಕ್ಕೆ 2000 ಔಟ್ಪುಟ್ ಆಗ್ತಾ ಇತ್ತು. ಆದ್ರೆ ಒಂದು ಪ್ರೈವೇಟ್ ಕಾಲೇಜಿಂದ, ಒಂದೇ ಒಂದು ಪ್ರೈವೇಟ್ ಕಾಲೇಜಿಂದ 2000 ಔಟ್ಪುಟ್ ಆದ್ರೆ ನಮಗೆ ಎಷ್ಟು ತೊಂದರೆ ಆಗುತ್ತೆ? ಮುಂದೆ ನಾವು 4 ವರ್ಷ ಮುಗಿಸ್ಕೊಂಡು ಹೋದಾಗ ನಮಗೆ ಜಾಬ್ ಗ್ಯಾರಂಟಿ ಅನ್ನೋದು ಎಲ್ಲಿ ಬರುತ್ತೆ? ಒಂದು ಕೋರ್ಸ್ ಅನ್ನ ನೀವು 4 ವರ್ಷ ನಂಬಿ ಕಣ್ಣು ಮುಚ್ಕೊಂಡು ಮಾಡ್ತೀರಾ. ನೀವು 4 ವರ್ಷ ಒಂದು ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡಿದಾದ್ಮೇಲೂ ಸಹ ನಿಮ್ಗೆ ಜಾಬ್ ಸಿಗ್ತಾ ಇಲ್ಲ ಅಂತಂದ್ರೆ ಆ ಕೋರ್ಸ್ ಮಾಡೋ ಅವಶ್ಯಕತೆ ಆದ್ರೂ ಏನಿದೆ ಅನ್ನುವಂಥ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಮೂಡೇ ಮೂಡುತ್ತೆ. ಅಂತಹ ಪ್ರಶ್ನೆಗೆ ಉತ್ತರ ಸಿಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಔಟ್ಪುಟ್ ಕಡಿಮೆ ಮಾಡ್ಬೇಕು ಅನ್ನೋದೊಂದು ತಲೆ ಇರ್ಬೇಕು. ಅದೇ ಔಟ್ಪುಟ್ ಅನ್ನ ಇನ್ಕ್ರೀಸ್ ಮಾಡೋದಾದ್ರೆ ಆ ಇನ್ಕ್ರೀಸ್ ಮಾಡಿರುವಂತಹ ತಕ್ಕ ಮಟ್ಟಿಗೆ ಸಹ ಒಂದು ಜಾಬ್ ಅನ್ನ ಪ್ರೊವೈಡ್ ಮಾಡುವಂತಹ ಫೆಸಿಲಿಟೀಸ್ ಸಹ ನಡಿಬೇಕು. ಅದು ನಡೀತಾ ಇಲ್ಲ. 2016ರಲ್ಲಿ ಪ್ರೊಟೆಸ್ಟ್ ನಡೆದಾಗ ಒಂದು ಸ್ಟ್ಯಾಟಿಸ್ಟಿಕ್ಸ್ ಅನ್ನ ರಿಲೀಸ್ ಮಾಡಿದ್ರು. 580 ಪೋಸ್ಟ್ ಗಳನ್ನ ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿದಾಗ ಎಷ್ಟು ಜನ ಅಪ್ಲೈ ಮಾಡಿದ್ರು ಅಂತ ಇಲ್ಲಿರೋರು ಯಾರಿಗಾದ್ರೂ ಗೊತ್ತಾ? 28,000 ಜನ ಅಪ್ಲೈ ಮಾಡಿದ್ರು ಒಂದು ಜಾಬ್ಗೆ. ಒಂದು ಜಾಬಿಗೆ 50ರಿಂದ 60 ಜನ ಅಪ್ಲೈ ಮಾಡ್ತಾರೆ ಅಂತಂದ್ರೆ 580 ಜಾಬಿಗೆ 28,000 ಜನ ಅಪ್ಲೈ ಮಾಡಿದ್ರು. ಅಷ್ಟು ಜನ ಅಪ್ಲೈ ಮಾಡಿದಾಗ 4 ವರ್ಷ ಕಂಪ್ಲೀಟ್ ಮಾಡಿ, 4 ವರ್ಷ ಡಿಗ್ರಿ ಕಂಪ್ಲೀಟ್ ಮಾಡಿಯೂ ಸಹ ಅಷ್ಟು ಕಾಂಪಿಟೇಷನ್ಗಳಿದ್ದಾಗ ಅದು 2016ರಲ್ಲಿ, ಇವಾಗ 2024 ಆಗಿದೆ. ಈಗಿನ್ನೆಷ್ಟು ನಮಗೆ ಕಷ್ಟ ಆಗ್ಬೋದು ಅಂತ ಸ್ವಲ್ಪ ನಾವೆಲ್ಲ ಯೋಚನೆ ಮಾಡಬೇಕು. ಅದರೊಟ್ಟಿಗೆ ICAR ಕೆಲವೊಂದಷ್ಟು ಗೈಡ್ಲೈನ್ಸ್ ಗಳನ್ನ minimum requirement to establish a private agriculture college ಅನ್ನುವಂತಹ ಗೈಡ್ಲೈನ್ಸ್ ಅನ್ನ ರಿಲೀಸ್ ಮಾಡುತ್ತೆ. ಅದರಲ್ಲಿ ಏನ್ ಹೇಳುತ್ತೆ? 30 ಹೆಕ್ಟೇರ್ಸ್ ಆಫ್ ಲ್ಯಾಂಡ್ ಪ್ರತಿಯೊಂದು ಪ್ರೈವೇಟ್ ಕಾಲೇಜ್ ಓನ್ ಮಾಡಬೇಕು ಅಂತ ಹೇಳುತ್ತೆ. ಈಗ ಪರ್ಮಿಷನ್ ಕೊಡ್ತಾ ಇರುವಂತಹ ಪ್ರತಿಯೊಂದು ಕಾಲೇಜ್ಗಳಿಗೆ ಆ ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಅನ್ನೋದು ಫೆಸಿಲಿಟೀಸ್ ಅವ್ರು ಪ್ರೊವೈಡ್ ಮಾಡಕ್ ಸಾಧ್ಯ ಆಗುತ್ತಾ ಅನ್ನೋಂಥ ಪ್ರಶ್ನೆಯನ್ನು ಸಹ ಯೂನಿವರ್ಸಿಟಿಗೆ ನಾವೆಲ್ಲರೂ ಕೇಳ್ಬೇಕಾಗತ್ತೆ. 30 ಹೆಕ್ಟೇರ್ಸ್ ಅಂದ್ರೆ ಕಡಿಮೆ ಅಲ್ಲ, 70 ಏಕರ್ಸ್ ಆಫ್ ಲ್ಯಾಂಡ್ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಥವಾ ಪ್ರೈವೇಟ್ ಕಾಲೇಜ್ ಓನ್ ಮಾಡಬೇಕು. ಅದ್ ಫೆಸಿಲಿಟೀಸ್ ಅವರೆಲ್ಲ ಪ್ರೊವೈಡ್ ಮಾಡ್ತಾರ? ಆ ರೀತಿಯಾಗಿ ಪ್ರೊವೈಡ್ ಆದ್ರೂ ಸಹ ಅಲ್ಲಿನ ಎಜುಕೇಶನ್ ಗುಣಮಟ್ಟ ಎಷ್ಟಿರುತ್ತೆ? ನಾವಿಲ್ಲಿ ಒಂದು ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡಬೇಕು ಅಂತಂದ್ರೆ ಎಷ್ಟೆಷ್ಟು ಕಷ್ಟಪಡ್ತೀವಿ. ಒಂದೊಂದು ಪ್ರಾಕ್ಟಿಕಲ್ ಅಲ್ಲಿ ಒಂದೊಂದು ಮಾರ್ಕ್ಸ್ ಗಳಿಸ್ಬೇಕು ಅಂತಂದ್ರೂ ಸಹ ಬಿಸಿಲಲ್ಲಿ ನಿಂತು ನಮ್ಮ ಪ್ರಾಕ್ಟಿಕಲ್ ಕ್ಲಾಸ್ಗಳನ್ನ ಎಷ್ಟೆಷ್ಟು ಕೇಳ್ತೀವಿ. ಅದೇ ರೀತಿಯಲ್ಲಿ ಅದೇ ರೀತಿಯಾದಂತಹ ಕಷ್ಟವನ್ನ ಪಟ್ಟು ಆ ವಿದ್ಯಾರ್ಥಿಗಳು ಕೇಳ್ತಾರ? ಅದೇ ಕಷ್ಟವನ್ನ ಅವ್ರು ಪಟ್ಟರೂ ಸಹ ನಾವು ಪಡ್ಕೊಂಡಂತಹ ಕ್ವಾಲಿಟಿ ಆಫ್ ಎಜುಕೇಶನ್ ಅವರ ಗುಣಮಟ್ಟಕ್ಕೆ ಸರಿ ಹೋಗುತ್ತೋ ಇಲ್ವೋ ಅದು ನಮ್ಗಂತೂ ಗೊತ್ತಿಲ್ಲ. ಆದ್ರೆ ನಮ್ಮ ಕಷ್ಟಕ್ಕೆ, ನಾವು ಪಟ್ಟಿರುವಂತಹ ಓದಿಗೆ, ನಾವು ಕಲಿತಂತಹ ವಿದ್ಯೆಗೆ ನಮಗೆ ಸರಿಯಾದ ಪ್ರತಿಫಲ ಸಿಗ್ತಾ ಇಲ್ಲ ಅಂತಂದ್ರೆ ಯಾವುದೋ ಒಂದಷ್ಟು ಕಡಿಮೆ ರ್ಯಾಂಕ್. ಇವಾಗ ನಾವ್ ಈ ಕಾಲೇಜಿಗೆ ಬರ್ಬೇಕು ಅಂತಂದ್ರೆ ಮಿನಿಮಮ್ 10,000 ನಾರ್ಮಲ್ ರ್ಯಾಂಕಿಂಗ್ ಇರಬೇಕು. 200ರಿಂದ 500 ಪ್ರಾಕ್ಟಿಕಲ್ ರ್ಯಾಂಕಿಂಗ್ ಇಲ್ಲ ಅಂತಾನೆ ನಾವ್ ಇಲ್ಲಿ ಬರಕ್ ಸಾಧ್ಯನೇ ಇಲ್ಲ. ಒಬ್ಬ ರೈತನ ಮಗ ಆಗಿ ನಾನು ಹೇಳ್ತಾ ಇದ್ದೀನಿ, ಈ ಕಾಲೇಜಿಗೆ ನಾನು ಬರ್ಬೇಕು ಅಂತಂದ್ರೆ ನಾರ್ಮಲ್ ಆಗಿ NRI ಅವರು ವರ್ಷಕ್ಕೆ 8 ಲಕ್ಷ ಫೀಸ್ ಕಟ್ತಾರೆ. ನಾನೆಷ್ಟು ಕಟ್ತಾ ಇದ್ದೀನಿ? ನಾವ್ ಎಷ್ಟು ಕಡಿಮೆ ಫೀಸ್ ಕಟ್ತಾ ಇದೀವಿ, ಅದಕ್ಕೆ ಕಾರಣ ನಾವಿಲ್ಲಿ ಬರೋಕೆ ಪಟ್ಟಿರುವಂತ ಕಷ್ಟ.
ಆ ಕಷ್ಟಪಟ್ಟು ರ್ಯಾಂಕಿಂಗ್ ಅನ್ನ ತಗೊಂಡು ಇಂಥ ಒಳ್ಳೆ ಇನ್ಸ್ಟಿಟ್ಯೂಷನ್ಗೆ ಬಂದು ನಾವಿಲ್ಲಿ ಕಲಿಬೇಕಾದ್ರೆ 2-2 ಲಕ್ಷ, 10-10 ಲಕ್ಷ, ಅವ್ರು ಎಷ್ಟು ಫೀಸ್ ಆದ್ರೂ ಕಲೆಕ್ಟ್ ಮಾಡ್ಕೊಳ್ಳಿ, ಅಷ್ಟು ಫೀಸ್ ಕಟ್ಟಿ ಅವ್ರು ಅಲ್ಲಿ ಹೋಗಿ ನಾವ್ ಏನ್ ಇಷ್ಟೊಂದು ಕಷ್ಟಪಟ್ಟು 4 ವರ್ಷ ಒಂದು ಡಿಗ್ರಿ ತಗೊಂತೀವಲ್ಲ, ಅದೇ 4 ವರ್ಷ ಅವ್ರು ಬೇರೆ ರೀತಿಲ ಡಿಗ್ರಿ ತಗೊಳ್ತಾರೆ. ಕಾಸು ಕೊಟ್ಟು ಡಿಗ್ರಿ ಸಿಗುವಂತ ಪರಿಸ್ಥಿತಿಗೂ ಸಹ ನಾಳೆ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ನಾವು ಈ ಒಂದು ಹೋರಾಟವನ್ನ ಎಲ್ಲಿ ತನಕ ತಗೊಂಡು ಹೋಗ್ತೀವಿ ಅಂತಂದ್ರೆ ಒಂದು ದಿನ ಅಲ್ಲ, 10 ದಿನ ಅಲ್ಲ, ಪ್ರತಿಯೊಬ್ಬರೂ ಸಹ ಇಳಿದು ಬಂದು ನಮ್ಮ ಕಷ್ಟವನ್ನ ಅರ್ಥ ಮಾಡಿಕೊಂಡು ನಮ್ಮ ಕಷ್ಟಕ್ಕೆ ಸರಿಯಾದ ಉತ್ತರವನ್ನ ಕೊಡೋವರೆಗೂ ನಾವ್ ಇಲ್ಲಿಂದ ಕದ್ಲಲ್ಲ.